ಶುಭಂ ಭೂಯಾತ್. ದೊಡ್ಡವರೇ ಹಾಗೆ, ಅವರು ಕಷ್ಟ ಅನುಭವಿಸ್ತಾರೆ, ಬೇರೆಯವರ ಬದುಕನ್ನು ಹಸನಾಗಿಸ್ತಾರೆ. ಅವರು ಸಮಸ್ಯೆಗಳನ್ನು ಸ್ವೀಕರಿಸ್ತಾರೆ, ಅವರು ಸವಾಲುಗಳಿಗೆ ಎದೆಯೊಡ್ಡುತ್ತಾರೆ. ಉಳಿದವರ ಬದುಕಿನಲ್ಲಿ ಸಮಸ್ಯೆ ಇಲ್ಲದಂತೆ, ಅವರ ಬದುಕಿನಲ್ಲಿ ಸವಾಲೇ ಇಲ್ಲದಂತೆ ಮಾಡ್ತಾರೆ. ಅವರು ಪ್ರಶ್ನೆಗಳನ್ನು ಎದುರಿಸ್ತಾರೆ, ಉಳಿದವರಿಗೆ ಉತ್ತರ ಕೊಡ್ತಾರೆ. ಇದು ದೊಡ್ಡವರ ವಿಧಾನ. ಇದನ್ನು ಕವಿಯೊಬ್ಬ ಮರದಲ್ಲಿ ಕಂಡು ಮಾತಾಡ್ತಾನೆ. ಮರದಂತೆಯೇ ಅಲ್ವಾ ಸತ್ಪುರುಷರು, ಅಥವಾ ಸತ್ಪುರುಷರಂತೆಯೇ ಅಲ್ವಾ ಮನ್ ಮರ ಅಂತ ಕೇಳ್ತಾನೆ. ಛಾಯಾಮನ್ಯಸ್ಯ ಕುರುವಂತಿ ತಿಷ್ಠಂತಿ ಸ್ವಯಮಾತಪೆ ಫಲಾನ್ಯಪಿ ಪರಾರ್ಥಾಯ ವೃಕ್ಷಾಃ ಸತ್ಪುರುಷ ಇವ. ಮರದ ನೆರಳಿದೆಯಲ್ಲ, ಅದು ಮರಕ್ಕಾಗಿಯೇ ಅಲ್ಲ, ಅದು ಆ ನೆರಳಿರೋದು ಬೇರೆಯವರಿಗಾಗಿಯೇ. ಮರ ಹಣ್ಣು ಕೊಡತ್ತಲ್ಲ, ಮರ ಹಣ್ಣು ತಿನ್ನೋದಿಲ್ಲ, ಅದು ಬೇರೆಯವರಿಗಾಗಿಯೇ. ಇದು ಸತ್ಪುರುಷರ ಲಕ್ಷಣ. ತನ್ನಲ್ಲಿ ಯಾವುದಿದೆಯೋ ಅದು ಇನ್ನೊಬ್ಬರಿಗಾಗಿ ಅಂತ ಅನ್ನೋದು, ಹಾಗೆ ಬದುಕೋದೇ ದೊಡ್ಡವರಾಗುವ ಲಕ್ಷಣ ಅಥವಾ ದೊಡ್ಡವರ ವಿಧಾನ. ಹಾಗೆಯೇ ಇದೇ ಮರ ಅಂತ ಹೇಳ್ತಾ ದೊಡ್ಡವರಾಗೋದು ಹೇಗೆ ಅನ್ನೋದನ್ನು ಈ ಕವಿ ಇಲ್ಲಿ ತೋರಿಸ್ತಾನೆ. ನಮ್ಮಲ್ಲಿ ಏನಿದೆಯೋ ಅದನ್ನು ಕೊನೆಯ ಪಕ್ಷ ನಮಗಿಲ್ಲದೆ ಬೇರೆಯವರಿಗಾಗಿ ಕೊಡೋದು ಅಂತ ಅಲ್ಲದಿದ್ದು ಅಲ್ಲದೇ ಇದ್ದರೂ ನಾವೂ ಬಳಸೋಣ, ಉಳಿದವರಿಗೂ ಕೊಡುವಷ್ಟಾದರೂ ಆಗೋಣ, ಅಥವಾ ದೊಡ್ಡವರಾಗಿ ಬಿಡೋಣ, ನಮ್ಮಲ್ಲಿರೋದನ್ನೆಲ್ಲ ಬೇರೆಯವರಿಗಾಗಿಯೇ ಮೀಸಲಾಗಿರಿಸೋಣ. ಶುಭಮಸ್ತು.